ಒಂಟ.
ವಾರವಲ್ಲ.
ಅಂತ.
ಏ ಎಣಿಸ್ಕೊಳ್ಳಿ ಅಕ್ಕ ಇಪ್ಪತ್ಲ.
ಅಯ್ಯೋ, ಓ ಲೆಕ್ಕ ಹಾಕ್ತಾ ಇದ್ದೀರಾ?
ಇರಪ್ಪ, ಎರಡಪ್ಪ, ನಾಲ್ಕಪ್ಪ, ಇದಂತ ಕೆಳಗೊಂದು ಸಲಪ್ಪ ಬರ್ಬೇಕು.
ಕರೆಕ್ಟಾಗಿ ಐತಲ್ಲ, ಜಿಮ್ಗೆ ಹೋಗ್ದೇನೆ ಸಿಕ್ಸ್ ಪ್ಯಾಕು ನೂತನ. ಮುಳ್ಳಂದಿದು
ಮುಳ್ಳಂದಿ ಮುಳ್ಳು
ಅದೇ ನೋಡೆ.
ತೋರ್ಸು ತೋರ್ಸು.
ಎಟ್ಟಿದ್ರೆ ಗಾಯ ಆಯ್ತದೆ.
ಅಯ್ಯೋ, ಹಲೋ ರಂಗ್ ಬಿ ರಂಗ್, ಏನ್ ನಿಮ್ಮ ಕತೆ?
ನೋಡೋಣ ನಮ್ಮ ಪರಿಸ್ಥಿತಿ ನೋಡು. ನಿನ್ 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 ಸವಾಸ ಇಲ್ಲಿ ಜಮೀನ್ ತಕೋ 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 ಅಂತ ಹೇಳ್ಬಿಟ್ಟು ನಿನ್ ಫೇವ್ರೇಟ್ ಮಗ ನಮಗಿಲ್ಲ.
ಆಗ್ಬೇಕು, ಒಡ್ರ ಥರ ಚೆನ್ನಾಗಿದ್ದೀರಾ. ನನ್ ಸವಾಸ ಅಲ್ಲ. ಓ ಅಲ್ಲ,
ಅವ್ನು 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಮಾವನ ಕಡೆ ಅವನು.
ಎಂಥದ್ದು ಇಲ್ಲ.
ಹೆಂಗೆ ಅಂದ್ರೆ ಇವರು, ನಾನು ಬೆಳಗ್ಗೆಯಿಂದ ಇಲ್ಲಿ ಬಿಸಿಲಲ್ಲಿ ಒಣಗಿಗೆ ಕಾಗೆ ಆದಂಗೆ ಆಗಿ ಕಾಗೆ ಆದ. ಹಲೋ, ಹಾಯ್, ನಮಸ್ತೆ.
ನಮಸ್ತೆ ಎಲ್ಲರಿಗೂ. ನಮ್ಮ ತೋಟ ತೋರ್ಸೋಕ್ಕೆ ಅಂತ ಬಂದಿದ್ದೀವಿ ಇವತ್ತು ಊರಲ್ಲಿ. ನಮ್ಮೂರು ಚಲ್ವರ್ಸನ್ಕೊಪ್ಲು. ಅಲ್ಲಿ ನಮ್ಮದು ಒಂದು 3 ಎಕರೆ ಇರೋಂಥದ್ದು, ಅದರಲ್ಲಿ ತೋಟ ಮಾಡಿರೋಂಥದ್ದು.
ಗುಂಡಿ ಹಾಕಪ್ಪ ಇನ್ನೊಂದು.
ನೂತನ ಎಲ್ಗೋಯ್ತಿದ್ಯಾ? ಎಲ್ಗೋಯ್ತಾ ಇಲ್ಲ, ಎಲ್ಗೋ ಹೊಲ ಅಲ್ಲ, ತೋಟ.
ಹೊಲ, ಗದ್ದೆ, ತೋಟ.
ಹಾಂ, ಯಾರ್ದು ನೋಡಕ್ ಹೋಯ್ತಿದ್ಯಾ?
ಗದ್ದೆ ನೋಡಕ್ ಹೋಯ್ತಿದೀವಿ, ಗದ್ದೆ ನೋಡಕ್ ಹೋಯ್ತಿದೀವಿ.
ಹಾಂ, ಯಾರ್ದು ಒಂದೇ ಕೇಳಿದ್ದು.
ರಾಘು ಮಾಮ.
ರಾಘಪ್ಪವ್ರದ್ದು.
ಹೇಳು.
ಹಾಯ್, ಹೆಲೋ, ನಮಸ್ತೆ.
ಅಕ್ಕ, ನಾನು ಹಾಯ್, ಹಲೋ, ನಮಸ್ತೆ.
ಕಾಣಿಸ್ತಾ ಇಲ್ಲ, ಈ ಕಡೆ ಬಾ, ಇಲ್ ಬಾ, ನನ್
ಅಯ್ಯ.
ಈ ಕಡೆ ಹಿಂಗ್ ಬಪ್ಪ, ಇಲ್ಲಿಗೆ ಬಾ.
ಬಾ, ಇಲ್ ಬಪ್ಪ.
ಹಾಯ್, ಹಲೋ, ನಮಸ್ತೆ.
ಎಲ್ಲೋಯ್ತಾ ಇದೀವಿ ನೂತು?
ತೋಟ.
ಏ ಮರ್ತೇ ಬಿಡ್ತಾರೆ ಇವ್ರು.
ತೋಟಕ್ಕೆ.
ಗದ್ದೆಗೇನು
ಇವತ್ತೆಲ್ಲರೂ ನಾವು ನಮ್ಮ ತೋಟ ನೋಡಕ್ ಹೋಗ್ತಾ ಇದೀವಿ. ಹಂಗೆ ನಮ್ಮೂರು ರೌಂಡ್ಸು ಈ ಥರ ಮಡವೆ ಇರ್ತದೆ, ಆರಾಮಾಗಿ ಹಿಂಗೆ ಮನೆ ಇರ್ತದೆ, ಬಂದು ಇಲ್ಲೇ ಕೆಲಸ ಮಾಡ್ಕೋಬೋದು. ಸುತ್ತ ನೀರು ನಮ್ಮೂರಲ್ಲಿ, ಫುಲ್ ಗ್ರೀನ್. ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ.
ಬಂದಿದ್ಯಾ ನೀನು?
ಹೋಗ್ತಾ ಇದೀವಿ ಎಲ್ಲರೂ.
ಅಮ್ಮ, ಗದ್ದೆಗೆ ಬಂದಿದ್ಯಾ ನೀನು?
ನಮ್ಮ ಯಜಮಾನ್ರು ಅಲ್ಲೇ ಕೆಲಸ ಮಾಡ್ತಾಯಿದ್ದಾರೆ ಇವತ್ತು. ನೋಡೋಣ ಪಾಪ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ. ತೋಟಕ್ಕೆ ಹೋಗ್ಬೇಕಾದ್ರೆ ಗಣೇಶ ಟೆಂಪಲ್ ಸಿಗುತ್ತೆ ಒಂದು, ಹಳ್ಳಿ ಕಟ್ಟೆ ಅಂತಾರೆ ಇದನ್ನ.
ಅದು ಓಡಾಯ್ತ.
ಕೋತಿ ಮರಿಗಳು ನೋಡ್ರು, ಅಲ್ಲಿ ಅಲ್ಲಿ ಮರ ಹೆಂಗತ್ತೈತೆ.
ಮರಿಗಳಿಲ್ಲ, ಚೆನ್ನಾಗತ್ತ. ನೀನು ಅದ್ರ ಜೊತೆ ಹತ್ತಗೆ.
ಹಾ, ಐ ಓಯ್ ಜಂಪು, ಗರಿಯಿಂದ ಗರಿಗೆ ಜಂಪು. ಇಲ್ಲಿ ನೋಡು, ಗರಿ ಒಳಗೆ ಹೆಂಗೋ ಕೂತೈತಲ್ಲಿ
ನೋಡಿ ಅಲ್ಲ.
ಮರ ಮರ ಹೆಂಗೆ ಹೆಚ್ಕೊಂಡೈತೆ ಅಲ್ಲಿ ನೋಡಿ ಈಗ ಅದ್ ಹೆಂಗೋಯ್ತದೆ ಅಂತ.
ಇಲ್ಲ.
ಹಾ, ಏ ಏ ಅಲ್ಲೊಂದ್ ಹತ್ತತೈತ್ ನೋಡು, ಅಲ್ಲಿ ಎರಡು ಜೊತೆಗೆ. ಅಯ್ಯೋ ಮಗುನೂ ಐತೆ ಕಣ್ರೋ ಅದ್ರ ಕೈಲಿ. ಮಗು ಎಷ್ಟ್ ಸಣ್ಣಕ್ಕೆ, ಅಲ್ಲಿ ನೋಡೋದ್ ಹೆಂಗ್ ಕೂತೈತೆ.
ಮರಿ ಮರಿ ಐತೆ.
ಗಣಪತಿ ತಲೆ ಕೆರ್ಕೋತೈತೆ. ಹಂಗಂದ್ರೆ ಏನ್ ಮಾಡ್ತೀರಾ ನೂತನ್ ಅವ್ರೆ?
ಹಿಂಗೆ ಹೊಲ್ದಾಕರೆ
ಓ ನೋಡದ ಹೊಡಿಯೋಗು. ಏನ್ ಮಾಡ್ತೀಯಾ?
ನಾನು ಮಾಡಲ್ಲ, ಹೋಗ್ಲಿ.
ನೋಡು ನೀರು ತಳ್ಳ ನಿನ್ನ ನೂತನು
ನಮ್ಮ ಮನೆಯವರೆಲ್ಲ ಕೆಲಸ ಆಚೆ ಏನೋ
ಅಲ್ಲೇ ನೋಡ್ತೀವಿ.
ನೋಡ್ತೀರಾ? ತಳ್ಬಿಡ್ತೀನಿ ಹಂಗಾರಿ.
ಅಮೌಂಟ್ ಸೆಟಲ್ ಮಾಡ್ತಾ ಇದ್ದಾರೆ ಟ್ರ್ಯಾಕ್ಟರ್ ಅವ್ರಿಗೆ. ಇದೇ ನಮ್ಮ ತೋಟ. ಎಂಟ್ರಿ ಕೊಟ್ವಿ ಇವಾಗ.
ಹಲೋ ರಂಗ್ ಬಿ ರಂಗ್, ಏನ್ ನಿಮ್ಮ ಕತೆ?
ನೋಡೋಣ ನಮ್ಮ ಪರಿಸ್ಥಿತಿ ನೋಡು. ನಿನ್ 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 ಸವಾಸ ಇಲ್ಲಿ ಜಮೀನ್ ತಕೋ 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 ಅಂತ ಹೇಳಿದ್ಬಿಟ್ಟು
ಆಗ್ಬೇಕು, ಒಡ್ರ ಥರ ಚೆನ್ನಾಗಿದ್ದೀರಾ. ನನ್ ಸವಾಸ ಅಲ್ಲ. ಓ
ಅವನು ಮಾಡಿ ವಿಡಿಯೋ ಮಾಡು,
ಉದ್ಧಾರ ಆಗ ಕೆಲಸ ಹೇಳಿದೀವಿ, ಹಾಳಾಗೋದೇನು
ಇಲ್ಲ
ಅವನು ವಿಡಿಯೋ ಮಾಡ್ಕೊ.
ಹೇಳಿಲ್ವಲ್ಲ.
ಅದನ್ನ
ನಮ್ದು ಅರ್ಧಿ ಊರ್ ಬಾಕ್ಲಾಗೈತಿ ಇವತ್ತು.
ಏನೇನ್ ಮಾಡಿಸಿದ್ರಿ?
ಇಲ್ಲ ನೋಡಿ ಕಾಣಿಸ್ತಾ ಇಲ್ಲ.
ಏನೋ
ಮುಂಚೆ ಇದ್ದದ್ದು ಕಾಡ್ ತೋರಿಸ್ತೀನಿ, ಇವಾಗ ನೋಡಿ ಹೆಂಗೈತೆ ಅಂತ. ನೋಡಿ ನಮ್ ಕೈಗಳು ನೋಡು,
ಏನ್ರಿ
ಕೈ ಮಾಡು ಕೈಯ.
ಕೆಲಸ ಮಾಡಿ ಎಲ್ಲ ರೇಖೆಗಳೆಲ್ಲ ಅಳ್ಸೋಗ್ಬಿಟ್ಟವೆ ಒಂದೇ ದಿವಸಕ್ಕೆ.
ನಿಮಗ್ ರೇಖೆನೇ ಇರ್ಲಿಲ್ವಲ್ಲ ಬಿಡ್ರಿ ಜೀವನದಲ್ಲಿ.
ಫಸ್ಟ್ ಟೈಮ್ ಏನೋ ನಮ್ಮ ಮನೆಯವ್ರು ಈ ಥರ ಕೆಲಸ ಮಾಡ್ತಾ ಇರೋದು.
ಯಾಕೆ
ಪಾಪ ಮೈ ಬಗ್ಸಿ ಕೆಲಸ ಮಾಡ್ತಾ ಇದ್ದಾರೆ ಜೀವನದಲ್ಲಿ ಫಸ್ಟ್ ಟೈಮ್.
ರೇಖೆ ಬರ್ದಿರೋದೇ ನಾನಲ್ವಾ?
ರೋಟ್ರಿ ಓಡಿಸ್ಬೇಕಂತೆ. ಪಾರಿವಾಳಗಳು ನೋಡಿ ಎಷ್ಟು ಚೆನ್ನಾಗಿ ಆಡ್ತೈತೆ, ಕಾಣಿಸ್ತಾ ಇದೆ. ನೋಡೋಕ್ಕೆ ಒಂದು ಸಖತ್ತಾಗಿ ಕಾಣಿಸ್ತೈತೆ.
ನಮ್ಮ ದಡಪ್ಪನ ತೋಟ.
ಇಲ್ಲಿ ಇವೆರಡು ಕಡೆ ಏನು ಇರ್ಲಿಲ್ಲ, ಎಂಟಿ ಇತ್ತು ಹಂಗೆ, ಬರೀ ಹುಲ್ ಮಾತ್ರ ಇದ್ದದ್ದು.
ಬರೀ ಕೂಳೆ ಇದ್ದದ್ದು.
ಹಾ,
ಈ ಕೆಳಗಡೆ ಇದ್ದದ್ದು ಗಿಡನೇ ಕಾಣ್ತಿರ್ಲಿಲ್ಲ, ಅಷ್ಟು ಹೈಟ್ ಇತ್ತು.
ಅಯ್ಯೋ, ನಾನು ಹೇಳಿಲ್ವಾ ಗಿಡ ಒಂಚೂರು ಕಾಣ್ತಾ ಇಲ್ಲ ಅಂತ.
ಈ ಥರ ಇತ್ತು ಫಸ್ಟು, ಕಾಡು ಥರ ಇದೆ ನೋಡಿ ಹೆಂಗೆ ಬೆಳ್ಕೊಂಡಿದೆ ಅಂತ. ಗಿಡಗಳೇ ಕಾಣಿಸ್ತಾ ಇಲ್ಲ ಅಲ್ಲಿ, ಸಸಿಗಳು ಎಲ್ಲೈತೆ ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಕಾರ್ನರಲ್ಲಿ ಒಂದು ಕಾಣಿಸ್ತಿದೆ ಅಷ್ಟೇ.
ಇವಾಗ ನೋಡಿ ಗಿಡ ಕಂಡವ ಇಲ್ವಾ ಅಂತ.
ಏನ್ ಹಾಕ್ಸಿದ್ರಿ ಗಿಡ ಕಾಣ್ದೇ ಇರಕ್ಕೆ?
ಅಲ್ಲಿಂದನೇ ನೋಡ್ದ ಕಂಡುವ ಗಿಡಗಳು.
ಏನ್ರಿ ಹಾಕ್ಸಿದ್ರಿ ಗಿಡ ಕಾಣ್ದೇ ಇರಕ್ಕೆ?
ಅದು ಚಂಬೆ ಚಂಬೆ ಅಂತ ಹಾಕ್ತಾರೆ
ನೋಡಿ ಇಲ್ಲಿ ಈಗ ನೋಡಪ್ಪ ಹೆಂಗಾಗವೇ ಗಿಡ.
ನೋಡಿ. ಇವಾಗ ಗಿಡ ಹೆಂಗಿದಾವ, ಒಳಗಡೆ ಗಿಡನೇ ಕಾಣ್ತಿಲ್ಲ ಅಂತಿರಲ್ಲ.
ಗಿಡನೇ ಕಾಣ್ತಿರ್ಲಿಲ್ಲ, ಗಿಡ ಎಲ್ಲವೇ ಅಂತಲೇ ಕಾಣ್ತಿರ್ಲಿಲ್ಲ.
ಇನ್ ಮಳೆ ಸ್ಟಾರ್ಟ್ ಆದ್ರೆ ಇದೆಲ್ಲ ಹಸ ಆದ್ಮೇಲೆ ಮಳೆ ಬಂದ್ಬಿಟ್ರೆ ಇನ್ ಗಿಡ ಹೂವು ಬರ್ತವೆ.
ಕೊಳ್ತದೆ.
Full green green.
ಕೊಳ್ಕೊಳ್ಳೋದೆಲ್ಲ ಗಿಡನೇ ಚೇಂಜ್ ಆಗೋದ್ರಿಂದ.
ಒಂದ್ ಎಷ್ಟು ಎಕರೆ ಕೇಳ್ರಿ?
30 ಎಕರೆ.
ಏ ಕೇಳ್ರಿ ಸುಮ್ಮನೆ, ನೀವ್ ಹೇಳ್ಬಿಡಿ.
ಎಷ್ಟು ಎಕರೆ ಅಲ್ಲ ನಿಮ್ಮ ಇರೋದು?
ಹೇಳಪ್ಪ ಹೂ ಅನ್ನುತ್ತು.
ನೂತನ್
ಜಾಸ್ತಿ ಅವೆ.
ಅದೇ ಎಷ್ಟು ಹೇಳಪ್ಪ?
ಎಷ್ಟು ಎಕರೆ? ಎಷ್ಟು ಎಕರೆ?
ಇಲ್ಲ, ಹಿಂಗ್ ಹಿಂಗ್ ಹೊಡಿಬೇಕಾ ಎಲ್ಲನೂ?
ಇವಾಗ ಹಿಂಗೆ ಹಿಂಗೆ ಹೊಡೆದವ್ರೆ, ನೆಕ್ಸ್ಟ್ ಮೇಲೆ ಹಿಂಗೆ ಕೆಳಗೆ ಕುಡಿತಾರೆ
ಹ್ಮ್ ಸರಿ.
ಈಗ
ಬೆಳಗ್ಗೆ.
ಬೆಳಗ್ಗೆ ಬರ್ತೀವಿ, ಬೆಳಗ್ಗೆ ಬರ್ತೀವಿ.
ಮುಸಿ ಒಳಕಂದಿತ್ತ ಬರಿಕೆ ಇಲ್ಲ ಅಂತಿದೆ ನೋಡು ಬೆಳಗ್ಗೆ.
ಬೆಳಗ್ಗೆ ಬರ್ತೀರಾ?
ಹ್ಮ್
ಸರಿ.
15 ಎಕರೆನಾ? 15 ಎಕರೆ ತಾನೆ ನಮ್ದು.
ಹ್ಮ್
15 ಎಕರೆ ಐತಾ? ನೂತು ನಿಂದೆಷ್ಟಪ್ಪ?
32.
32.
35.
ನಮ್ಗೊಂದು 5 ಎಕರೆ ಕೊಡಪ್ಪ.
32.
ಗಣೇಶ ಯಾಕೆ ಮಾತಾಡ್ತಾ ಇಲ್ಲ? ಗಣೇಶ್ ಅವರೇ,
ನೋಡು, ಅದು ಚಂಬೆ ಹಾಕಿದ್ದಕ್ಕೆ ಆ ಗಿಡ ಮರ ಆಗಿತ್ತು ನೋಡಿ, ಎಷ್ಟು ಹಸ್ರು ನೋಡವ.
ಹ್ಮ್ ತಾನೆ
ಕಲರ್ ಮೇಲ್ಗಡೆ ನೋಡಿ ಎಷ್ಟು ಕೆಂಚ್ಕವೆ, ಇವೆಲ್ಲ ನೋಡಿ ಹೆಂಗವೆ.
ಕೆಂಚವೆ ಇವೆಲ್ಲ ಕಚ್ಕವೆ.
ಅದೇ ಬಿಸಿಲಿಗೆ ಅದೊಂದೇ ಅಡ್ವಾಂಟೇಜ್. ಬಿಸಿಲಿಗೆ ಯಾವತ್ತು ಅದನ್ನ ಹಾಕಿದ್ರೆ ಒಳಗಡೆ ಇರ್ತದಲ್ಲ, ಹಂಗಿರ್ತಾವ ಗಿಡ.
ಹ್ಮ್ ನೋಡಿ ಕಚ್ಕವೆ.
ಮುಗಿತು ಇನ್ನು.
ಇದೇನ್ರಿ ನೀವ್ ಹಾಕ್ಸಿರೋದು
ಹ್ಮ್
ಈ ತರದ?
ಹಾ, ಇದೆ ಚಂಬೆ.
ಏನಿದು ಹುಣ್ಸೆ ಹಣ್ಣು ಸೊಪ್ಪಿರಂಗೈತಲ್ಲ?
ಚಂಬೆ ಗೊಬ್ಬರ ಸೊಪ್ಪದು.
ಇಲ್ಲಿಂದ ಅಲ್ಲಿ ತನಕ ಹೋಗ್ಬೇಕು, ಕೊನೆ ತನಕನೂ. ಸದ್ಯಕ್ಕೆ ಹೋಗಕ್ಕಾಗಲ್ಲ ಇದೆಲ್ಲ ಹಿಂಗಿರೋದ್ರಿಂದ.
ಏನು ಕಾಣ್ತೀನಿಲ್ಲ ಕಣ, ಬರೀ ಹಿಂಗಿತ್ತು ಅಷ್ಟೇ ಮೇಲೆ.
ನಾನು ಹೇಳಿಲ್ವಾ
ಅಲ್ಲೇ ಇಷ್ಟು ಕಾಣ್ತಾ, ಗಿಡನೇ ಕಾಣ್ತೀನಿಲ್ಲ. 8 ಅಡಿ ಹೈಟ್ ಇತ್ತು ಅದು.
ಗಿಡನೂ ಕಾಣ್ತಾ ಇರ್ಲಿಲ್ಲ ಅಂತ.
ಬರ್ರಿ.
ನಮ್ಮ ಹತ್ರ ನೋಡಿ ಅದ ಅಲ್ಲಿ.
ಹ್ಞೂ, ಅಲ್ಲಿ ಹೊಡೆಯಲ್ಲ.
ಅಲ್ಲಿ ಅನ್ಸ್ಕೊಂಡು ನೋಡಿತೀನಿ ನಾನು.
ನೋಡಿತೀಯ ನೀನು?
ದಡಪ್ಪನ ಸೈಡ್ ಐತೆ ಅಷ್ಟೇ.
ಅಮ್ಮನ್ ಗಿಡ ಬೆಳ್ಕೊಂಡಿರ್ತದೆ,
ದಡಪ್ಪ ಹಿಡ್ಕೊಂಡು ಕಿತ್ಕೋಬೋದು.
ಏ ಎಲ್ಲ ಎಲ್ಲ ಒಂದೊಂದು ಗಿಡದಲ್ಲಿ ಎಲ್ಲ ಬಿಡ್ಸಿದೀವಿ, ಎಲ್ಲ ಬಿಡ್ಸಿದೀವಿ ಕಣವ.
ಎಲ್ಲ ಒಂದೊಂದ್ ಗಿಡದಲ್ಲಿ.
ಹಂಸುತ್ ಖಂಡಿತ.
ದಾದಾ, ನಾನು ಹೇಳ್ಬೇಕು.
ಅದು ಒಂದೊಂದು ಗಿಡಕ್ಕೆ ಸುತ್ಕೊಂಡಿರ್ತದೆ, ಒಳಗಡೆ ಇರ್ತದಲ್ಲ.
ಹ್ಮ್
ಬಟ್ ಇಲ್ಲಿ ಅವೆಲ್ಲ ಬಿಡಿಸ್ಬಿಟ್ಟಿದೀವಿ. ಇಲ್ಲಿ ಯಾವುದನ್ನು ಬೇರೆ ಹತ್ರ ಯಾವುದು ಗಿಡಗಳಿಲ್ಲ, ಎಲ್ಲ ಕಂಪ್ಲೀಟಾಗಿ ಬಿಡಿಸ್ಬಿಟ್ಟಿದೀವಿ ಇಲ್ಲಿ
ಕೆಳಕ್ ಬಂದಿರಾ?
ಇಂಗ್ಲೀಷಲ್ಲಿ ಮಾತಾಡೋದಾ?
1 ಎಕರೆ.
ಕೆಳಕ್ ಬಂದಿರನೆ ಕೆಳಕ್ಕೆ.
ನೀರು ಏ ಬೇಡ ಬಮ್ಮ, ಮೇಕೆ ಆಗಲ್ಲ ಕಣ್.
ಅದೆಲ್ಲ ಆದ್ಮೇಲೆ ನಾಳೆ ಸಾಯಂಕಾಲ ಹೊಡೆದಿರ್ತಾರೆ, ಬಾ ಬನ್ನಿ ಇನ್ನೊಂದು ರೌಂಡು.
ನಾಳೆ ಬೆಳಗ್ಗೆ ಬರ್ತೀವಿ.
ನಾಳೆಗೆಲ್ಲ ಫುಲ್ ಆಗಲ್ಲ ಅನ್ಸುತ್ತೆ ಮಾಮ ಅಲ್ಲ?
ಏ ಹೊಡಿಬೋದು ಹಿಂಗ. ಈ ಚಿಕ್ಕದಾಯ್ತಲ್ಲ, ಏ ಅದು ಭಾಳ ಫಾಸ್ಟು.
ಹ್ಞೂ,
ಹೋದಾಗ ಹೆಂಗ್ ಬೇಕು ಹಂಗೆ ಹೋಗ್ತೀರಿ ಕಥ ನಾನು.
ಮತ್ತೆ ಎಷ್ಟೊತ್ತಲ್ಲಿ ಬಂದ್ರು ಬರೀ ಇಷ್ಟ ಆಗದಲ್ಲ.
ಇದು ಬೆಳಗ್ಗೆ 8:30 ಸ್ಟಾರ್ಟ್ ಮಾಡೋದಕ್ಕೆ 4 ಗಂಟೆ, 4:30 ಆಯಿತು, 7 ಅವರ್ ಆಯಿತು.
ಹ್ಞೂ
8 ಅವರ್ ಲೆಕ್ಕ ಆಯಿತು, 1 ಅವರ್ ಮೈನಸ್ ಮಾಡಿಸ್ತೆ 7 ಅವರ್ ಲೆಕ್ಕ, 11,000 ಆಯಿತು.
ಹ್ಮ್ ಐಸು ಒಬ್ಬ ನಾಳೆಗೆ ಒಂದು 11,000.
ಏ ನಾಳೆ ಕಮ್ಮಿ ಆಯ್ತು, ಅದು ಜೋರಾಗಿ ಓಡಾಡಿಸ್ಬಿಡ್ತಾನೆ, ಅದು ಬೇಗ ಆಯ್ತದೆ ಕೆಲಸ. ಇದು ಹಿಂಗೆ ಅಲ್ಲವಾ, ಅದು ಹಿಂಗೆ ಹಿಂಗೆ ಅವಾಗ ಅದು ನುಗ್ಗಕ್ಕಾಗ್ತಿರ್ಲಿಲ್ಲ ಟ್ಯಾಕ್ಟ್ರೆ.
ಹ್ಮ್ ಏಯ್ ಗಿಡದೊಳಗೆ ನುಗ್ಬೇಕಲ್ಲ, ಏನ್ ಗಿಡ ಕಾಣು.
ಹ್ಞೂ
ಅಯ್ಯೋ ನೋಡ, ಅಲ್ಲೇ ಕಾಣ್ತಾ ಇಲ್ಲ ಲಕ್ಷ್ಮಿ, ಹೆಂಗವ ಗಿಡ.
ಹ್ಞೂ, ಗೊತ್ತಾಯ್ತದ, ಅಷ್ಟು ಎತ್ತರಕ್ಕೆ ಹೋಯ್ತಲ್ಲ.
ತೋಟ ಮಾಡಿ ಎಷ್ಟು ತಿಂಗಳಾಯ್ತು?
4ರಿಂದ 5 ತಿಂಗಳಾಗಿದೆ.
ಏನಕ್ಕೆ ಮಾಡಿದ್ರಿ?
ಏನಕ್ಕೆ ಮಾಡಿದ್ರಿ ಅಂತ ಅಂದರೆ ಏನು ಹೇಳೋದು,
ಏನಕ್ಕೆ ಅಂತ ಹೇಳ್ರಿ. ಸುಮ್ಮನೆ ಮಾಡಿದ್ರಾ?
ತೋಟ ಜಮೀನು ತಗೊಂಡಿದ್ದೋ, ಒಂದು ತೋಟ ಮಾಡೋದು ಒಂದು ಕ್ರೇಜು. ಬಂದರೆ ನಾಳೆ ದಿನಕ್ಕೆ ಅದೇ ಒಂದು ನಮಗೊಂದು ಲೈಫ್ ಕೊಡ್ತದೆ. ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಾಗಿರ್ಬೋದು. ನಮ್ಮ ಕೈಲಿ ಆಗಿಲ್ಲ ಅಂದ್ರೂ ಅದ್ರಲ್ಲಿ ಏನೋ ಅಷ್ಟ ಇಷ್ಟ ಬಂದರೆ ನಮ್ಮ ಜೀವನಕ್ಕೆ ಆಗ್ತದೆ ಅಂತ ಮಾಡಿದ್ದೀವಿ.
ಓಹೋ, ಎಲ್ಲಿಂದ ತರ್ಸಿದ್ರಿ ಸಸಿನ?
ಆದಮೇಲೆ ನಿನ್ನ ಮಗ ಚೆನ್ನಾಗಿರ್ಲಿ ಅಂತ ಇಕ್ಕಿದ್ದೀರಿ.
ಓಹೋ ಹೋ, ನನ್ನ ಮಗ, ನಿಮ್ಮ ಮಗ ಅಲ್ಲ.
ನಿನ್ನ ಫೇವ್ರೇಟ್ ಮಗ ನಮಗಿಲ್ಲ. ಅವ್ನು 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಮಾವನ ಕಡೆ ಅವನು.
ಎಂಥದ್ದು ಇಲ್ಲ. ಆಹಾಹಾಹಾ.
ಈ ಗಿಡಗಳು ಬಂದು ಶಿವಮೊಗ್ಗದಿಂದ ತರಿಸೋದು.
ಹಾ, ಎಷ್ಟು ಹಾಕ್ಸಿದ್ದೀರಾ?
2000 ಗಿಡ ಇದಾವೆ ಇಲ್ಲಿ. ಒಂದು 100 ತೆಂಗಿನ ಗಿಡಗಳಿದಾವೆ.
ತೆಂಗು ಎಷ್ಟು ಖರ್ಚು ಮಾಡಿದ್ದೀರಾ?
ಖರ್ಚೆಲ್ಲ ಹೇಳಕ್ಕಾಗಲ್ಲ ಅವೆಲ್ಲ.
ಮತ್ತೆ ಹೇಳು ಒಂದ್ 15 ಲಕ್ಷ.
ಅಪ್ಪ ಅಪ್ಪ, ನೋಡಪ್ಪ ನಮ್ಮ ಅತ್ತೆನ.
ಏಳು ಒಂದ್ 15 ಲಕ್ಷ.
ಏನಮ್ಮ, ಯಾರಾದ್ರೂ ಕೊಡ್ತಾರ ಹೇಳಿದ್ರೆ?
ಮತ್ತೆ ಖರ್ಚದೆ 15.
ಏಯ್,
ಖರ್ಚು ದೊಡ್ಡ ದೊಡ್ಡದಂತ ಮಾಡ್ಬೋದು, ಬಟ್ ಸಣ್ಣ ಪುಟ್ಟದ್ದು ಅವಾಗ ಅವಾಗ ಮಾಡಿರೋದು ಯಾವುದೂ ಲೆಕ್ಕ ಇಲ್ಲ. ಅದರಿಂದ ಖರ್ಚು ಎಷ್ಟಾಗೈತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಜಾಸ್ತಿನೇ ಖರ್ಚಾಗೈತೆ.
ಹಾ,
ಗಿಡ ಆ್ಯಕ್ಚುಲಿ ಇದು ನಾವು ತರಿಸೋದು ಚಿಕ್ಕ ಗಿಡ ಇಲ್ಲ, ಆಲ್ಮೋಸ್ಟ್ 1.5 ಇಯರ್ ಗಿಡ, ಸ್ವಲ್ಪ ಉದ್ದನೇ ಇದ್ದು.
ಒಂದು ಲಕ್ಷ ಆಗಿದೆ.
ಸೊ ಅದರಿಂದ ಸ್ವಲ್ಪ ಕಾಸ್ಟ್ ರೇಟು ಸ್ವಲ್ಪ ಜಾಸ್ತಿ ಇತ್ತು. ಚಿಕ್ಕದ ಗಿಡ ಆದರೆ ಒಂದು 3 ತಿಂಗಳು 6 ತಿಂಗಳು ಗಿಡಗಳಾದರೆ ಒಂದು 25 30 ರೂಪಾಯಿ 40 ರೂಪಾಯಿ ನಂಗೆಲ್ಲ ಸಿಗ್ತವೆ. ಬಟ್ ಇದು 1.5 ವರ್ಷ ಗಿಡ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆಯಿತು. ಬಟ್ ಸ್ವಲ್ಪ ಬಿಗುಳಿ ಅಂತ ಅಂದರೆ ಅವಾಗವಾಗ ಗಿಡ ಹೋಗಿರೋದು ಇರ್ತವೆ, ಚೇಂಜ್ ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಜಾಸ್ತಿ ಆಯಿತು. ಅದೇ ಹೆಚ್ಚು ಕಡಿಮೆ ಒಂದು 2-3 ಟ್ರಿಪ್ ತಗೊಳ್ಳೋದಕ್ಕೆ ಒಂದು 35-40 ಸಾವಿರ ಮೇಲೆ ಖರ್ಚಾಗೈತೆ.
31 ಲಕ್ಷ.
ಬರೀ ತಿಗುಳಿಗಳು ಅಲ್ಲಲ್ಲೇ ಇಲ್ಲಲ್ಲೇ ಒಂದೊಂದು ಹೋಗಿರ್ತಾವಲ್ಲ ಚೇಂಜ್ ಮಾಡಿ. ಬಟ್ ಇವಾಗ ಇನ್ನೂ ಒಂದು 100 ಗಿಡ ತರಿಸ್ಬೇಕು, ಅಷ್ಟು ಹೋಗಿದಾವೆ ಇಲ್ಲಿ.
ಒಂದ್ ಸಸಿಗೆ ಎಷ್ಟು ಕೊಟ್ರಿ?
ಒಂದು ಗಿಡ ಬಂದು 120 ರೂಪಾಯಿ ಬೀಳ್ತು. ಶಿವಮೊಗ್ಗದಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ 25,000.
ಹೌದಾ?
ಇವಾಗ ಹಿಂಗೆ ಕಾಣ್ತಾವ ಕಣವ, ಬಟ್ ಹಿಂಗೆ ಕಾಣ್ತೈತೆ ನೋಡೋಕ್ಕೆ, ಬಟ್ ಒಳಗಡೆ ಹೋದ್ರೆ ಗಿಡ ಚೆನ್ನಾಗಿ ಕಾಣ್ತವೆ.
ಈಗಿಲ್ಲೇ ಕಾಣ್ತವೆ
ಏನಂದ್ರೆ ಎಲ್ಲ ಈ ಚಂಬೆ ಬೆಳ್ಕೊಂಬಿಟ್ಟಿತ್ತಲ್ಲ,
ನೋಡಿ, ಲೈನಲ್ಲಿ ಎಲ್ಲ ಒದ್ಬಿಟ್ಟದಲ್ಲ, ಚೆನ್ನಾಗಿ ಹೆಂಗ್ ಕಾಣ್ತವೆ.
ಎಲ್ಲ ಸುಳಿ ಚೆನ್ನಾಗಿ ಬಂದೈತೆ. ಕೆಳಗಡೆ ಗಿಂಡ್ ಕೆಳಗಡೆ ಐತಲ್ಲ, ದಿಂಡು ದಿಂಡು ದಪ್ಪ ಆಗವೆ.
ದಿಂಡು ದಪ್ಪ ಬಂದಿದ್ದದ, ದಿಂಡು ದಪ್ಪ ಬಂದ್ಬಿಡ್ಬೇಕು.
ಅಜ್ಜಿ.
ಹೆಂಗೆ ಅಂದ್ರೆ ಇವರು, ನಾನು ಬೆಳಗ್ಗೆಯಿಂದ ಇಲ್ಲಿ ಬಿಸಿಲಲ್ಲಿ ಹಿಂಗೆ ಒಣಗಿಗೆ ಕಾಗೆ ಆದಂಗೆ ಆಗಿ
ಒರ್ಸ್ಕೊಡ್ತೀವಿ, ಒರ್ಸ್ಕೊಡ್ತೀವಿ.
ಕಾಗೆ ಥರ ಇದ್ದೀವಿ. ಇವ್ರು ನೋಡಿ ನೀಟ್.
ಇರೋದೇ ಹಂಗೆ. ಒರಿಜಿನಲ್ ಬಣ್ಣ, ಒರಿಜಿನಲ್ ಬಣ್ಣ ಯಾವತ್ತೂ ಮಿಸ್ ಆಗಲ್ಲ ಅಲ್ವಾ? ಅದಕ್ಕೆ ಕಾಗೆ ತರ ಇರೋದು.
ಇವ್ರು ಇವಾಗ ಮೇಕಪ್ ಮಾಡ್ಕೊಂಡ್ ಬಂದವ್ರೆ. ನಮ್ಮ ಯಜಮಾನ್ರು ಯಾವ ಕಲರ್ ಅವ್ರೆ ನೋಡ್ರಿ ಅಂತ ತೋರ್ಸಕ್ಕೆ.
ಚಾನ್ಸೇ ಇಲ್ಲ.
ನಿಮ್ನ ಯಾರು ಮೇಕಪ್ ಮಾಡ್ಕೊ ಬಂದಿರೋದು? ಎಷ್ಟು ಮೇಕಪ್ ಮಾಡ್ಕೊ ಬಂದ್ರು ಬೆಳಗ್ಗೆ ಎಲ್ಲ ಎದ್ದು?
ಏನು ಮಾಡಿಲ್ಲ ನಾವು.
ಅಪ್ಪಾ, ಇದೇ ನಮ್ಮ ತೋಟ ಪೂರ್ತಿ. ಇನ್ನ 6 ತಿಂಗಳಾಗಿರೋದು. ನೋಡೋಣ ಇನ್ನ ಮುಂದೆ ಹೆಂಗೆ ಹೆಂಗೆ ಬರುತ್ತೆ. ದೊಡ್ಡದಾದ್ಮೇಲೆ ನೋಡಕ್ ಚೆನ್ನಾಗಿ ಕಾಣಿಸುತ್ತೆ ತೋಟ. ಕಷ್ಟಪಟ್ಟು ಮಾಡಿರೋದು ನಮ್ಮ ರಂಗ ಅವರು.
ಹೌದು, ಕಷ್ಟಪಟ್ಟು ಮಾಡಿಲ್ಲ, ಇಷ್ಟಪಟ್ಟು ಮಾಡಿದ್ದೀನಿ. ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಅಂದರೆ ಬೇರೆ ಲೆಕ್ಕ ಹೋಗ್ತದೆ, ಇಷ್ಟಪಟ್ಟು ಮಾಡಿರೋದು ಇದು. ಬಟ್ ಆ್ಯಕ್ಚುಲಿ ಇದು ಬಂದು ಯಾವುದು ಡ್ರೈ ಲ್ಯಾಂಡ್ಸ್ ಇಲ್ಲ, it's completely 24 hours water ಬರುತ್ತೆ. ಆ್ಯಕ್ಚುಲಿ ನಮ್ಮದು ಇಲ್ಲಿಂದ KRS near ಇದೆ. ಸೊ ಇಲ್ಲಿ ಯಾವಾಗಲೂ ನಮಗೆ KRS ಅಲ್ಲಿ ನೀರಿಲ್ಲ ಅಂದರೂ ಇಲ್ಲಿ ನೀರು ಕೊರತೆ ಆಗಲ್ಲ. ನಮ್ಮ ಜಮೀನು ಕೆಳಗಡೆ ಒಂದೊಂದು ಹಳ್ಳ ಹೋಗುತ್ತೆ. ಸೊ ಅಲ್ಲೂ ನೀರು ಯಾವ 24 ಅವರ್ಸು ನೀರು ಹೋಗುತ್ತೆ ಇಲ್ಲಿ.
ಅದಿವಾಗ ಹೋಗಕ್ಕಾಗ್ತಿಲ್ಲ.
ಹಾಂ, ಸೊ ಇದೆಲ್ಲ ಕ್ಲಿಯರ್ ಆದಮೇಲೆ ತೋರಿಸ್ತೀರ ಅದನ್ನು ಒಂದು.
ಅದೇನೋ ಏನ್ ಹಾಕಿದೀರಾ?
ಅಲ್ಲಿ ಕೆಳಗಡೆನೂ ಹಳ್ಳ ಇದೆ, ಅಲ್ಲೂ ಎಲ್ಲ ಅಡಿಕೆ ತೆಂಗು ಅದೆಲ್ಲ ಇದೆ. ಸೊ ಈ ಗೊಬ್ರಕ್ಕಂತ ಯೂಸ್ ಆಗಲಿ ಅಂತ ಒಂದು ಗಿಡ ಹಾಕಿದ್ದು ನಾವು, ಚಂಬೆ ಅಂತ ಹೇಳ್ತೀವಿ ಅದನ್ನು ನಮ್ಮ ಕಡೆ ಮಂಡ್ಯ ಭಾಷೆಯಲ್ಲಿ.
ತೋರ್ಸ
ಸೊ ಇದು ನೋಡಿ, ಇದು ಅದೇ ಚಂಬೆ.
ಚಂದ ಇದೆ.
ಅದು ಆ್ಯಕ್ಚುಲಿ ಗೊಬ್ಬರಕ್ಕೆ ಯೂಸ್ ಆಗೋ ಅಂಥದ್ದು. ಸೊ ಅದನ್ನು ಹಾಕಿದ್ದೀವಿ. ಸೊ ಇವಾಗ ಒಂದು ಆ್ಯಕ್ಚುಲಿ ಇದು ಒಂದು 40 ಡೇಸ್ಗೆಲ್ಲ ಇದು ಮಾಡಬೇಕು, ಏನಂದರೆ ರೋಟ್ರಿ ಹೊಡಿಸ್ಬೇಕು. ಆಲ್ಮೋಸ್ಟ್ 2.5 ಮಂತ್ ಆಗಿದೆ ಇದು. ಸೊ ಅದರಿಂದ ತುಂಬ ತುಂಬ ಜಾಸ್ತಿ ಬೆಳ್ಕೊಂಡು ಸೊ ಈ ಥರ ಆಗಿದೆ. ಬಟ್ ಇವತ್ತು ಒಂದಿನಕ್ಕೆ ಮಾತ್ರ ಇಷ್ಟು ಹಸ ಮಾಡಿದ್ದಾರೆ, ನಾಳೆ ಕಂಪ್ಲೀಟಾಗಿ ರೆಡಿ ಆಗುತ್ತೆ ಇದು.
ಗ್ರೀನರಿ ನೋಡೋದೇ ಒಂದ್ ಚಂದ. ನಮ್ ಬೆಂಗಳೂರಲ್ಲಂತೂ ಸಾಧ್ಯನೇ ಇಲ್ಲ.
ಇಲ್ಲಿ ವೆದರ್ ತುಂಬ ಚೆನ್ನಾಗಿದೆ.
ಇಲ್ಲಿ ಬಂದ್ರೆ ಇಲ್ಲಿ ಸುತ್ತ ಮನೆ ಇರೋದೇ ಕಮ್ಮಿ.
ನೀವೆಲ್ಲಿ ನೋಡಿ
ಈ ಊರಲ್ಲಂತೂ ಫುಲ್ ಗ್ರೀನ್ ಗ್ರೀನ್, ಎಲ್ಲಿ ನೋಡಿದ್ರು ನೀರು ಅಷ್ಟೇ, ಸುತ್ತ ನೀರು, ಮನೆ ಪಕ್ಕ ಹಿಂದೆ ಎಲ್ಲ ಕಡೆ.
ಎಲ್ಲ ನೀವೆಲ್ಲೇ ನೋಡಿದ್ರು ಕಬ್ಬು ಭತ್ತ, ಅದು ಬಿಟ್ಟರೆ ನಮ್ಮ ಕಡೆ ಬೇರೆ ಇನ್ನೇನಿಲ್ಲ. ನೀವೇ ನೋಡ್ಬೋದು, ಒಂದ್ಸಲ ತೋರ್ಸಮ್ಮ ಹಂಗೆ ಆ ಕಡೆ ನೋಡಿ, ಆ ಕಡೆ ನೆಲ್ಲೆಲ್ಲ ಇದೆ. ಸೊ ಆ ಕಡೆ ಎಲ್ಲ ಕಬ್ಬು, ನೆಲ್ಲು, ತೆಂಗಿನ ತೋಟಗಳು ಅದೇ ಇರೋದು. ನೋಡಿ ನಮ್ಮ ಕಡೆ ಯಾವ ಥರ ಕಂಪ್ಲೀಟಾಗಿ ಗ್ರೀನ್ ಇದೆ, ಯಾವುದು ಡ್ರೈ ಲ್ಯಾಂಡ್ಸ್ ಇಲ್ಲ.
ಈ ಬಿಸಿಲಲ್ಲೂ ಈ ತರ ಗ್ರೀನ್ ಇರೋದೇ ಒಂದ್ ನೋಡಕ್ಕೆ ಚಂದ. ಬೇರೆ ಕಡೆ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ.
ಇದನ್ನು ಒಂದು ಸ್ವಲ್ಪ ಕ್ಲೋಸ್ ಆಗಿ ತೋರ್ಸಮ್ಮ. ಇದು ನೋಡಿ, ಇದನ್ನೇ ನಮ್ಮ ಕಡೆ ಬೆಳೆಯೋದು. ಇದು ನೆಲ್ಲು ಆ್ಯಕ್ಚುಲಿ. ಇದು ನೋಡಿ ಕ್ಲೋಸ್ ತೋರಿಸ್ತೀನಿ. ಇದು ನೆಲ್ಲು, ಇದನ್ನೇ ತುಂಬ ಜಾಸ್ತಿ ನಮ್ಮ ಕಡೆ ಇದನ್ನು ತುಂಬ ಯೂಸ್ ಮಾಡ್ತಾರೆ. ಕಬ್ಬು ಆಮೇಲೆ ಈ ನೆಲ್ಲು ಇವೆರಡು ಬಿಟ್ಟರೆ ಬೇರೆ ಇನ್ನೇನು ಬೆಳೆಯಲ್ಲ ಇಲ್ಲಿ. ಬಟ್ ನಾವೇನಪ್ಪ ಅಂತ ಅಂದರೆ ಇಲ್ಲಿ ಕೆಲಸಕ್ಕೆ ಆಳುಗಳು ಸ್ವಲ್ಪ ಪ್ರಾಬ್ಲಮ್ ಇದೆ. ಇಲ್ಲಿ ಯಾರೂ ಅಷ್ಟು ಆಳುಗಳು ಸಿಗಲ್ಲ. ಸೊ ಅದಕ್ಕೋಸ್ಕರ ಅಂತಲೇ ತೋಟ ಮಾಡೋದು ಇದನ್ನು. ಸೊ ಮಾಡಿದ್ವಿ, ನೆಕ್ಸ್ಟ್ ನೋಡೋಣ ಫ್ಯೂಚರಲ್ಲಿ ಹೆಂಗಾಗುತ್ತೆ ಅಂತ. ಹಾಗೆ ಚೆನ್ನಾಗಿ ಆಗ್ತದೆ. ಏನಂದರೆ ಕಷ್ಟಪಟ್ಟು ದುಡ್ದು ತಗೊಂಡಿರೋ ಅಂಥ ಜಾಗ ಇದು. ಸೊ ಅದರಿಂದ
ಇದೆಲ್ಲ ಕಿತ್ತಾಕ್ಬಿಡ್ತೀರಾ ಗಿಡನ? ಅದೇ ಚೆನ್ನಾಗೈತದ?
ಅದಿನ್ನ ಇವಾಗ ಇಲ್ಲ, ಇದು ಒಣಗ್ತದೆ, ಕಟ್ಟಾಯ್ತದೆ. ಆಮೇಲೆ ಇಲ್ಲಿ ಆಯ್ತಲ್ಲ ಸುಳಿ, ಇಲ್ಲಿಂದ ಬರ್ತದೆ ದೊಡ್ಡದಾಗಿ.
ಅದೇ ಬರೋದು.
ಇದೆ.
ಇದು ನೆಡಕ್ಕೆ ನಿಮ್ಮೂರವ್ರ ಕೈಲಿ ನೆಡ್ಸಿದ್ರಾ ಗಿಡ ಎಲ್ಲ?
ಯಾವ್ದನ್ನ? ಓ, ನಮ್ಮೂರಲ್ಲಿ ಜನಗಳು ಕೆಲ್ಸಕ್ಕೆ ಸಿಗ್ಬೇಕಲ್ಲ. ಆ್ಯಕ್ಚುಲಿ ಒಂದು ಉದಾಹರಣೆ, ಇವತ್ತು ರೋಟ್ರಿ ಹೊಡೆಯೋಕೆ ಅಂತ ಬಂದರು, ಯಾರೋ ಒಬ್ರಿಗೆ ಆಳ್ಗೆ ಹೇಳಿದ್ರಿ ಸ್ವಲ್ಪ ಎಲ್ಪ್ಗೆ ಅಂತ, ಅದು ಗುಳಿ ಪಕ್ಕದಲ್ಲಿ ಸ್ವಲ್ಪ ಎಲ್ಲ ರೆಡಿ ಮಾಡೋಕ್ಕೆ ಅಂತ.
ಹ್ಞೂ ಹ್ಞೂ ಹಾಂ
ಅವನು ಒಂದು ಕುಡ್ಲು ನಮ್ಮ ಕಡೆ ಕುಡ್ಲು ಅಂತೀವಿ, ಬೆಂಗಳೂರಲ್ಲೆಲ್ಲ ಕುಡ್ಗೋಲು ಅಂತೀರಿ.
ಹಾಂ.
ಸೊ ಅದನ್ನು ತಗೊಂಬರ್ತೀನಿ ಅಂತ ಅವ್ನು ಬಂದೇ ಇಲ್ಲ ಇಲ್ಲಿ ಗದ್ದೆ ಹತ್ರ. ಲಾಸ್ಟ್ಗೆ ನಾವೇ ಮಾಡ್ದೋ. ಇದನ್ನು ಆ್ಯಕ್ಚುಲಿ ಬಂದು ಶಿವಮೊಗ್ಗದಿಂದ ಇದನ್ನು ತಂದದ್ದು. ಪ್ಲಾಂಟೇಶನ್ ಮಾಡೋದಕ್ಕೂ ಕೂಡ ಅಲ್ಲಿಂದನೇ ಆಳುಗಳು ಕರೆಸಿದ್ರಿ. ಒಂದು 8-10 ಜನ ಬಂದಿದ್ದರು. ಆಲ್ಮೋಸ್ಟ್ ಒಂದು ವೀಕ್ ಇದ್ರು ಇಲ್ಲೇ. ಅವ್ರಿಗೆ ಊಟದ ವ್ಯವಸ್ಥೆ, ಇಲ್ಲಿ ಮಲ್ಕೊಳ್ಳೋಕ್ಕೆ ಪ್ರತಿಯೊಂದೂ, ಬೆಳಗ್ಗೆ ಟಿಫನು, ಮಧ್ಯಾಹ್ನ ಊಟ, ನೈಟ್ ಊಟ ಅದೆಲ್ಲ ಕೊಟ್ಟು ಒಂದು ವಾರ ಇಲ್ಲೇ ಇಟ್ಕೊಂಡು ಕಂಪ್ಲೀಟ್ ಒಂದು 3 ಎಕರೆ ಚೇಂಜ್ ಇದೆ. ಕಂಪ್ಲೀಟ್ ಪ್ಲಾಂಟೇಶನ್ ಬಂದು ಅವ್ರ ಕಡೆಯಿಂದಲೇ ಮಾಡಿಸೋದು. ನಮ್ಮ ಕಡೆ ಯಾರು ಈ ಥರ ಪ್ಲಾಂಟೇಶನ್ ಆ್ಯಕ್ಚುಲಿ ಬಂದು 8x8 plantation ಇರೋದು. ನೀವು ಯಾವುದೇ ಒಂದು ಗಿಡದ ಹತ್ರ ನಿಂತ್ಕೊಂಡ್ರು, ನೀವು ಯಾವ ಕಡೆ ತಿರ್ಕೊಂಡ್ರು ಒಂದೇ ಲೈನ್ ಕಾಣಿಸುತ್ತೆ ಎಂಟು ಎಂಡ್ವರೆಗೂ.
ಓ ಹೌದಾ?
ನಮ್ಮ ಕಡೆ ಹೆಂಗೆ ಅಂದರೆ ಏನೋ ಒಂದು ದಾರ ಇಟ್ಕೊಂಡು ಒಂದು ದಬ್ಬೆ ಇಟ್ಕೊಂಡು ಹಾಕ್ತಾರೆ, ಒಂದು 8 ಅಡಿಗೆ ಒಂದು ಗಿಡ ಹಾಕ್ತಾರೆ. ಅವಾಗ ಏನಾಗ್ತದೆ ಅಂದರೆ ಒಂದು ಗಾಡಿ ಬಂದು ಗೊಬ್ಬರ ಹಾಕೋಕ್ಕಾಗಲಿ, ಇಲ್ಲ ಒಂದು ಏನಾನ ಮಣ್ಣು ಹಾಕಬೇಕು ಅಂತ ಅಂದಾಗಲಿ ಏನಕ್ಕೂ ಆಗಲ್ಲ. ಸೊ ಅಲ್ಲಿ ಆ ಕಡೆಯಿಂದ ಬಂದರೆ ಏನು ಮಾಡ್ತಾರೆ, ಪಕ್ಕ ಅವ್ರು 8x8 ಮಾಡಿಕೊಂಡು ಒಂದು ಲೈನ್ ಮಾಡಿ, ನೀವು ಯಾವುದೇ ಗಿಡದಾಗ ನಿಂತ್ಕೊಂಡ್ರು, ನೀವು ಯಾವುದೇ ಮೂಲೆಗೆ ತಿರ್ಕೊಂಡ್ರು ಕೂಡ ಒಂದೇ ಲೈನ್ ಕಾಣುತ್ತೆ ಗಿಡ. ಸೊ ಅದೊಂದು ಅಡ್ವಾಂಟೇಜ್ ಅವ್ರ ಹತ್ರ, ನೋಡೋಕೆ ಅಷ್ಟು ನೀಟಾಗಿರ್ತದೆ. ಸೊ ಚೆನ್ನಾಗಿ ಮಾಡಿದ್ದಾರೆ ಲೈನ್ಸ್ ಎಲ್ಲ, ಬಟ್ ಹೆಂಗೆ ಬರ್ತದೆ ಅಂತ ನೋಡಬೇಕು.
ಏ ನೂತು, ನೂತನ್ ಬಾರೋ, ದೆವ್ವ ಬರುತ್ತೆ.
ಬಾರ ಇಲ್ಲ, ಆಯ್ತಾ ಕುಡಿ ಬಾರ ಇಲ್ಲಿ. ಮತ್ತೆ ತಲೆ ಮೇಲಿಂದ ಹುಯ್ಕ ಬಾ.
ಹೌದಾ? ನಡೀರಿ ಎಲ್ಲ. ಬಾಯ್ ಬಾಯ್ ನೂತು,
Bye bye bye, tata, see you.
ಏ ಅವನ್ನ
ಅಯ್ಯೋ, ದೊಡ್ಡ ಬೊಮ್ಮ ಇದ್ದಾನಂತೆ
ಬಾಯ್ ನೂತು,
ಅವನ್ನ ಇಲ್ಲಿ ಕೇಳಿಲ್ಲ.
ಬಪ್ಪ ಇಲ್ಲಿ.
ಓ, ಇನ್ನೊಂದ್ಸಲ ಊರಿಗೆ ಬಂದ್ರೆ ಅವನ ಅವ್ರ ಊರಲ್ಲೇ ಬಿಟ್ಬಿಟ್ಟು ಬರೀ, ಕರ್ಕೊ ಬರ್ಬೇಡ್ರಿ ಇವ್ನ ಇಲ್ಲಿಗೆ.
ದೆವ್ವ ಇದೆ ನೂತು. ಅಯ್ಯೋ ನೂತು, ಏನಪ್ಪ ಹಿಂಗೆ ಹೇಳ್ಬಿಟ್ರು? ದೆವ್ವ ಬರೋದು ಕಣಮ್ಮ, ಕಾಡಂದಿ ಅಲ್ಲ.
ಏ, ಅಲ್ಲಿ ಬಾಕ್ಸಲ್ಲಿ ನೀರು ಇಟ್ಟಿದ್ದಾರಲ್ಲ ಅಲ್ಲಿ,
ದೆವ್ವನು ಬರ್ತದೆ, ಕಾಡಂದಿನೂ ಬರ್ತದೆ, ಸಿಂಹ ಹುಲಿ ಎಲ್ಲ ಬರ್ತದೆ.
ಅಲ್ಲಿ ಇರ್ಬೇಕಲ್ಲ ನೋಡು
ನಮ್ಮ ನೂತನ್ ಮುಲ್ಸ್ಕೊಬಿಟ್ಟು ಕುಂತವನೆ ಒಂದೇ ಜಾಗದಲ್ಲಿ. ದೇವ್ರು ಯಾವಾಗ ಬಿಡ್ತದೋ ಗೊತ್ತಿಲ್ಲ. ಅವ್ರ ದೊಡ್ಡಮ್ಮ ಹೋಗಿದ್ದಾರೆ ಕರ್ಕೊಬರಕ್ಕೆ, ನೋಡೋಣ.
ನೀರು ಎತ್ಕೊಂಡು ಹೋಗ್ಬಿಟ್ಟ.
ಏನ
ನೀರ್ ಬೇಕು ಅಂತ ಆಟ ಮಾಡ್ತಾ ಇದ್ದಾನೆ.
ಬಾರಲ್ಲ ಮನೆಗೆ ಹೋಗೋಣ ಬಾ.
ಇದೇ ನಮ್ಮ ತೋಟ, ಸಖತ್ತಾಗೈತೆ ಎಲ್ಲ ಕಡೆ ನೋಡ್ತಾ ಇದ್ರೆ ಹಿಂಗೆ ಗ್ರೀನ್ ಗ್ರೀನು. ಯಾಕಂದರೆ ಇಲ್ಲೇ ಇರೋರಿಗೆ ಇದೇನೋ ಅನಿಸ್ತದೆ, ಆಚೆ ಇಂದ ಬರೋರಿಗೆ ಚೆನ್ನಾಗಿ ಖುಷಿ
ಸರಿ ಇವ.
ವೈಟ್ ವೈಟ್ ನೋಡಿ ನೋಡಿ, ಇಲ್ಲಿ ಮಾವಿನಕಾಯಿ ಎಷ್ಟಿದ್ದಾವೆ.
ಆಗುತ್ತೆ ನೋಡ್ತಾ ಇದ್ರೆ ಸುತ್ತ. ಅಯ್ಯೋ ನಮ್ಮ ಚೋಟಗಳು ನೋಡಿ ಎಷ್ಟು ಮಾವಿನಕಾಯಿ ಕಿತ್ತಾರೆ. ಚಿಕ್ಕ ಚಿಕ್ಕದು ಕಿತ್ತಿದ್ದೀರಲ್ರೋ ಎಳೆದು.
ಎಳೆವಲ್ಲ.
ಮತ್ತೆ
ಚೆನ್ನಾಗ.
ಪಾಪ ಅಲ್ಲಿ ನೋಡಲ್ಲಿ, 3 ತಿಂಗಳು ಮಗುನ ಹೊಡ್ಕೊಂಬರ್ತಾವನೆ.
ಓ ನೋಡಿ ಅವ್ರ ದೊಡ್ಡಮ್ಮ ಹೆಂಗ್ ಎತ್ಕೊಬತ್ತವ್ರೆ ಅಂತ ಮುದ್ದು ಮಾಡ್ಕೊಂಡು ಹೊಡಿತಾನಂತೆ.
ಅದಕ್ಕೆ ನನ್ನ ಮಗ ಅವನು ಹಂಗೆ ಬೆಳ್ಕೊಂಡಿರೋದು.
ಮಾವಿನಕಾಯಿ ಹೆಂಗ್ ಬಿಟ್ಟೈತೆ. ಇದೇನ್ ಜೀರಿಗೆ ಮಾವಿನಕಾಯ? ಇರ್ಲಿ,
ಬಿಟ್ರೆ ರಾಘು ರೊಂಡೆ ಚೆನ್ನಾಗ್ ಕಾಣಿಸ್ತದೆ ಗಿಡ, ರೊಂಡೆ ಕಾಣ್ತವೆ.
ಅಂತಾರೆ. ಇವಾಗೆಲ್ಲ ರೆಡಿ ಮಾಡಿಸ್ಬಿಟ್ಟು ಸುಫಲ
ಹ್ಮ್.
ಅಳಿಸ್ಕೊಂಡ್ ಕೇಳದೆ ನಾನು.
ಹಾಕ್ಸ್ಬೇಕು.
ಅಳಸಂಗ್ ಕಿಲ್ಕ ಬರೋದ.
ಸುಫಲ ಹಾಕಿದ್ರೆ ಗಿಡ ಇನ್ನೂ ಚೆನ್ನಾಗಾಯ್ತವೆ.
ಹಳಸ್ಲೇಣೋ ಮಾವಿನಕಾಯಿ ಸೀಬೆಕಾಯಿ.
ಎಲ್ಲ ಹಾಕ್ಸ್ತೀವಿ.
ನೋಡಿ ನೋಡಿ ಇವರೇ ನಮ್ಮ ಮಮ್ಮಿ.
ಅವಾಗ್ಲೇ ತೋರ್ಸಾಗೈತೆ ಲಾಸ್ಟ್ ವಿಡಿಯೋದಲ್ಲಿ.
ಮಮ್ಮಿ ಮಮ್ಮಿ
ಮಮ್ಮಿ
ನಿಮ್ ಡ್ಯಾಡಿ ತೋರಿಸಿ ಫಸ್ಟು.
ನಮ್ ಡ್ಯಾಡಿ ಮನೆಯಲ್ಲಿ ಫೋಟೋದಲ್ಲ ಅವ್ರೆ.
ಅವ್ರಿಗೆ ಅವ್ರ ಡ್ಯಾಡಿ ಮೇಲೆ ಜಾಸ್ತಿ ಲವ್.
ನೀರು
ನೋಡ ಇಲ್ಲಿ ಎಳ್ನೀರ್ ಕೇಳ್ದಾರ.
ಮೂರು ರತ್ನಗಳು ಓಡೋಗ್ತಾವ್ರ ನೋಡಿ ಬಿಟ್ಬಿಟ್ಟು ಹೆಂಗಿರ್ಬೇಕು ಅದು.
ಮುಳ್ಳಂದಿ ಮುಳ್ಳಂದಿದು.
ಮುಳ್ಳಂದಿದು
ಮುಳ್ಳಂದಿ ಮುಳ್ಳು
ಅದೇ ನೋಡೆ
ತೋರ್ಸು ತೋರ್ಸು.
ಎಟ್ಟಿದ್ರೆ ಗಾಯ ಆಯ್ತದೆ.
ಅಯ್ಯೋ
ಏ ಅಪ್ಪ ಯಾರ್ಗಾರ
ಹೆಂಗ ನೋಡಿ, ನೋಡಿ ಹೆಂಗಿದೆ ನೋಡಿ, ಎಷ್ಟು ಸಾಪ್ ಇದಾವೆ
ಒಳ್ಳೆ ಒಳ್ಳೆ. ಏ ತೋರ್ಸು, ಇದು ಹೆಂಗೆ ಹೆಂಗೈತೆ ಚೂಪು. ಓ
ಶಾಪ್ ಇದ್ದೆ
ಮುಳ್ಳಂದಿದು.
ಯಾರಿಗಾಗ್ತೀಯ ಈಗ ಅದ್ ತಗೊಬಂದು?
ಅದ್ ತಕೊಂಬಂದಿ ರೋಡ್ ಎಸೆಯೋದು.
ಏ ಎಲ್ಲ ಕೊಡ ಇಲ್ಲಿ ನೋಡೋಣ
ರೋಡ್ಗೆ ಸುದ್ರೆ ಏನ್ ಪ್ರಯೋಜನ?
ಹಿಂಗೆಲ್ಲ ಮಾತಾಡ್ಬೇಡ, ನೀಟಾಗಿ ಮಾತಾಡು ಅಂತ ನಾನು.
ಹೆಂಗೈತೆ ನೋಡಿ. ಇದು ಹಿಡ್ಕೊಳ್ಳಿ, ಇದು ಹಿಡ್ಕೊ, ಇದು ನೋಡು ಪುಟಿ ಹೆಂಗೈತೆ.
ಮತ್ತೆ ಬೇಡ, ಭಯ ನಂಗೆ.
ಇದೇ ಮುಳ್ಳಂದಿ. ಇದು ಆಕ್ಚುಲಿ ಬಂದು ಆ ತೆಂಗಿನ ಗಿಡ ಎಲ್ಲ, ತೆಂಗಿನ ಗಿಡ ಎಲ್ಲ ಕಿತ್ತಾಕೋದಿದ್ದೇನೆ.
ಹ್ಮ್.
ಅಮ್ಮ ಹೊಸ ದೇವ್ರಂತೆ ಬವ್ವ ಆಯ್ತದೆ.
ಓ
ಈ ಕಡೆ ಬಾ, ಈ ಕಡೆ.
ಹಸತಿ.
ಎಷ್ಟು
ಇದು ಆಕ್ಚುಲಿ ಮುಳ್ಳಂದಿದು.
ಹಾ
ಇದು ಆಕ್ಚುಲಿ ತೆಂಗಿನ ಗಿಡ ಎಲ್ಲಾನು ಕಂಪ್ಲೀಟ್ ಆಗಿ ಡ್ಯಾಮೇಜ್ ಮಾಡ್ಬಿಡ್ತದೆ. ಆಕ್ಚುಲಿ ನಮ್ಮ ತೋಟದಲ್ಲಿ ಆಲ್ರೆಡಿ 3 ಕಿತ್ತಾಕ್ಬಿಟ್ಟೈತೆ.
ಹಾ,
ಇದು ಆಕ್ಚುಲಿ ಒಂದು ತಿರುಳು ಬರುತ್ತೆ ಮೇಲ್ಗಡೆ.
ಏನ್ ಇಷ್ಟು ಶಾರ್ಪ್ ಐತೆ?
ಹಾ ಹೌದು, ಈಗ ನೋಡಿ ಇದು ಹೆಂಗಿದೆ ಅದು.
ಏ ನಿಂಗೆ ಹೆಂಗ್ ಗೊತ್ತು ಅಂದಿದ್ದು ಅಂತ ಗಣೇಶ?
ಅವನ್ ಗೊತ್ತು, ನೋಡಿರ್ತಾನಲ್ಲ.
ಹೆಂಗ ಗೊತ್ತು?
ಒಂದತ್ರ ಐತಲ್ಲ.
ವಾರದ ಹತ್ರ ಒಸಿ ಹುಡ್ಕನ
ಓ ಅದೇನ್ ಮಾಡ್ತೀಯ ತಗೊಂಡೋಗಿ?
ಅದ್ ತಕೊಂಡೋಗಿ ಕಾಸು.
ಕಾಸು ಕಾಸು ಮಾಡಕ್ಕೆ.
ಕಾಸು ಕಾಸು ಕೊಡ್ತಾರ ಹೆಂಗೆ?
ಅದು 50 ರೂಪಾಯಿ, ಇದು 25 ರೂಪಾಯಿ.
ಹೌದಾ?
ಇದು 50 ರೂಪಾಯಿ, ಇದು
ನಿಜ?
ನಿಜ ಕೃಷ್ಣಪ್ಪನ್ ಕೊಡ್ತೀನಿ.
25 ರೂಪಾಯಿ, ಇದು 25 ರೂಪಾಯಿ, ಇದು 10 ರೂಪಾಯಿ.
ಇದು ಬೇರೆ ಆಯ್ತಾ ಬಿಸ್ನೆಸ್ ನಿಮ್ದು ಈ ಮುಳ್ಳಲ್ಲಿ? ಹಿಂದಕ್ಕೆ ನಿಂತ್ಕೊಳ್ಳೋ ಮರಿಯ.
ಕೊಟ್ರೆ ಕೊಡ್ತಾರೆ. ನಮ್ ಕೃಷ್ಣಪ್ಪನ್ ಕೊಡ್ತೀನಿ, ಕಾಸು ತಗೊಂಡ್ ನನ್ ಕೈ ಕೊಡ್ತಾರೆ.
ಓ ಹಂಗಾರೆ ನಂಗೂ ಹಸಿ ಕೊಡಪ್ಪ, ನಮ್ಮ ತೋಟಕ್ಕೆ ಬಂದದ್ಕಲ್ವಾ ಸಿಕ್ಕಿರೋದು.
ಅವನ್ ತಾವೇ ನಂಗೂ ಜಾಸ್ತಿ ಅವೆ, 50ಕ್ಕಿಂತ ಮೇಲೆ ಅವೆ.
ಹಾ ಆಹಾ.
ಎರಡು ಸೇರ್ಸಿದ್ರೆ ಎಷ್ಟ್ಬಿಟ್ಟ
ಹ್ಮ್
ಎಲ್ಲಿ?
ದದಮು ಇಲ್ಲಿ
ಹ್ಮ್ ಎತ್ಕೊ ಎತ್ಕೊ, ಬೀಳಿಸ್ಬೇಡ. ದುಡ್ಡು ಕೊಡ್ತಾರಂತೆ, ಕಲೆಕ್ಟ್ ಮಾಡ್ಕೊಳ್ಳೋರಿ ಅಂತೆ. ನಡೀರಿ.
ಅದು ಮುಳ್ಳ
ಅಪ್ಪ
ಆಕ್ಚುಲಿ ಅದು ಮುಳ್ಳಂದಿ ಬರೋದು ಇಷ್ಟೇ ದಪ್ಪ.
ಏನ್ರಿ? ಹಾ
ಅಲ್ಲಿ ಅದನ್ನ ಕ್ಲೋಸ್ ಆಗಿ ತೋರಿಸು ಆ ತೆಂಗಿನ ಮರ, ಆ ಗಿಡನ ಕೆಳಗಡೆ ಹೊಡೆದಾಕ್ಬಿಡ್ತದೆ.
ಹಾ. ಓಹೋ, ಅಷ್ಟೊಂದು
ವಾ,
ಅಷ್ಟು ಪವರ್ ಐತೆ ಅದಕ್ಕೆ.
ಪವರಾ?
ಇಷ್ಟು ದೊಡ್ಡ ಗಿಡಕ್ಕೆ.
ಅಷ್ಟು ಗಿಡನ ಹೊಡೆದು ಬಿಡ್ತದೆ ಕೆಳಗಡೆ.
ಹಿಂಗ್ ಹಿಡ್ಕೊಂಡ್ ಹಿಂಗಂದ್ರೆ ಹೊಡ್ದೈತದೆ.
ಹಾ.
ಹೆಂಗ್ ಹಿಡ್ಕೊಂಡು ಹೆಂಗ್ ಹಿಡ್ಕೊಂಡು
ಹಿಂಗ್ ಕೈ ಕೊಡು, ಹಿಂಗಂದ್ರೆ
ಏ ಮುಳ್ಳಲ್ಲಿ ಹುಡ್ದೋಯ್ತು.
ಚುಚ್ಬಿಡಿ ಕಣಪ್ಪ ನಿಮ್ಮ ಅಮ್ಮಂಗೆ, ಬಿಡು ಬೇಡ.
ಹೊಡ್ದೈತೆ, ಹಿಂಗಂದ್ರೆ ಹೊಡ್ದೈತೆ.
ಸುಮಾರು ನಮ್ಮ ಊರಲ್ಲಿ ಒಂದು 10-12 ಗಿಡ ಬರೀ
ಇದ್ರಲ್ಲೇ ಒಂದ್ ಗಿಡದಲ್ಲೇ ಹೊಡ್ದೈತೆ.
ಒಂಬಳೆ ಬಿಟ್ಟಿರೋರೆ ಹೊಡೆದಾಕ್ಬಿಟ್ಟವೆ.
ಅಷ್ಟೊಂದು ದೊಡ್ಡ ಸೊಸಿನ.
ಹ್ಞೂ, ಒಂಬಳೆ ಬಿಟ್ಟಿರೋವೆ. ಅವೇನ್ ಮಾಡ್ತದೆ ಗೊತ್ತಾ, ಕೆಳಗಡೆ ಹೊಡೆದು
ಲೋ ಕೊಡು, ಮನೆಗೆ ಗೊತ್ತದ ಮೇಲೆ ಕೊಡ್ತೀನಿ.
ಹ್ಮ್.
ನಾವು ಮೇಲೆ ಗಿಣ್ಣು ಅಂತ ತಿಂತೀವಿ ನೋಡು, ಆ ಕೆಳಗಡೆ ಒಂದು ತಿರುಳು ಬರುತ್ತಂತೆ. ಆ ತಿರುಳು ತಿನ್ನಕ್ಕೆ ಆ ಥರ ಮರಗಳನ್ನೇ ಹೊಡೆದಾಕ್ಬಿಡ್ತವೆ. ಅದು ಎಷ್ಟು ಅಂದ್ರೆ ಅಷ್ಟು ಅಲ್ಲಲ್ಲಿ ಎಷ್ಟು ಇದಿರ್ತದೆ ನೋಡೋದು.
ಹ್ಮ್.
ಅಯ್ಯಪ್ಪ, ಒಂಬಳೆ
ಮಗಳು
ಈಗ ಹೇಳದ್ಮೇಲೆ ಭಯ ಆಯ್ತಾ ಅದೇ ನಮ್ ಸಸಿಗಳೆಲ್ಲ ಹಿಂಗ್ ದೊಡ್ಡ ದೊಡ್ಡ ಬಂದವೆ.
ಸಖತ್ತಾಗ್ಬಿಟ್ಟೈತೆ ನೋಡೋದು.
ಅಮ್ಮ ನನ್ಗೊಂದ್ ಕೊಡಿ.
ಹಾಕಿರೋ ತೆಂಗಿನ ಗಿಡ ನಮ್ಮೂರಲ್ಲಿ ಎಲ್ಲಾನ ನೋಡು, ಎಲ್ಲದಕ್ಕೂ ಮೆಸ್ ಹಾಕೋರು ಇವಾಗ.
ಹ್ಮ್. ಹಾ, ನೀವು ಹಾಕ್ಬಿಡ್ಬೇಕಾಗಿತ್ತು ಮಗ.
ಮೆಸ್ ಹಾಕಿಲ್ಲ ಅಂತ ಅಂದ್ರೆ
ಹಾಕೈತೆ.
ಎಲ್ಲಾ ಗಿಡಕ್ಕೂ, ಎಲ್ಲಾ ಗಿಡಕ್ಕೂ.
ಫುಲ್ ಮೆಸ್ ಹಾಕ್ಸಿದೀನಿ. ಆ ಮೆಸ್ಗೆ 15,000 ಖರ್ಚು ಮಾಡಿದ್ದೀನಿ ಬರೀ ಖಾಲಿ ಮೆಸ್ಗೆನೆ.
ಹಾ. ಹ್ಮ್.
ನನ್ಗೊಂದ್ ಕೊಡ ಕೊಡ್ತೀನಿ.
ಅದೇನ್ ಕೊಯ್ಬಾರ್ದ ಅದು? ಕೊಯ್ಬಾರ್ದದು ಮೆಸ್ಸು.
ಮೇಲ್ಗಡೆ ಫೈಬರು, ಒಳಗಡೆ ಕಬ್ಬಣ ಇರ್ತದೆ, ರಸ್ಟ್ ಬರೀಕಿಲ್ಲ ಅದು.
ಹಾ. ಹಾ. ಹಾ.
ಗಣಪ ಅವಳಿಗೊಂದಂತೆ ಕೊಡು, ಒಂದ್ ಹಿಡ್ಕೊಳಕಂತೆ ಕೊಡು.
ಮಾಡ್ತೀನಿ, ಕಾಸು ಹಾಕತ್ತೀನಿ.
ಅಳ್ತಾವಳೆ.
ಹಂಗೆ
ಅದನ್ ಮರನ
ಏನ್ ಹೇಳವ?
ನಿನ್ ಕಷ್ಟ ಏನಂತ ಹೇಳಿದ್ರೆ
ಆ ಮರನ ಈ ಮುಳ್ಳಲ್ಲಿ
ಆ ಮುಳ್ಳಂತೆ ಕೊಡಪ್ಪ, ಚುಚ್ಕೊಲಿ ಅವಳು. ಒಂದ್ ಮೂಕಟ್ ಚುಚ್ಚಲಿ ಕೊಟ್ಬಿಡಪ್ಪ.
ಇದಕ್ಕೆ ಎಷ್ಟು ರೂಪಾಯಿ?
ಮೂಗ್ ಚುಚ್ಕೊಬಿಡ್ಬೇಕಾರೆ ಯಾಕೆ ಅಷ್ಟು ಶಾರ್ಪ್ ಐತೆ.
ಚುಚ್ಬಿಡೋದ ಆತಗೆ ಈಗಲೇ ಚುಚ್ಬಿಡೋದ? ಹಿಡ್ಕೊಳ್ಳ ಚುಚ್ಚೋದಾಗ ಲಕ್ಷ್ಮಿ.
ಹಾ, ಚುಚ್ಬಿಡದ. ಎಡದ ಕಡೆ ಚುಚ್ಚದ, ಬಲದ ಕಡೆ ಚುಚ್ಚದ?
ಯಾವ ಕಡೆಗೆ? ಎರಡ್ ಕಡೆಗೂ ಚುಚ್ಚೋಳ್ಗೆ. ಜಾಸ್ತಿ ಹೇಳ್ತಾಳಲ್ಲ, ಜಾಸ್ತಿ ಹೇಳ್ತಾಳಲ್ಲ.
ಎರಡ್ ಕಡೆ ಕೊಳ್ಳಿ ಅವಳಂಗೆ, ಎರಡ್ ಕಡೆ ಚುಚ್ಕೊ.
ಇದು ಮುಳ್ಳಂದಿ ಮುಳ್ಳು. ಇದನ್ನು ನೀವು ನೋಡಿದ್ರೆ
ಮುಳ್ಳಂದಿ ಮುಳ್ಳು ಹೇಳ್ತಾ ಇರೋರು ಗಣೇಶ.
ಮುಳ್ಳು ಇದು ನೋಡಿದ್ರೆ ನಿಮ್ಗೆ ಮರದ ಥರ ಇದು ಮಾಡಿರೋದು ಅನ್ಕೋತೀರ, ಆದ್ರೆ ಒಳಗೆ ಕಬ್ಬಣ ಥರ ಇದೆ.
ಹ್ಮ್
ಅದು ಒಂದು ಮರನೇ ಕುಯ್ದಾಕುತ್ತೆ.
ಹ್ಮ್
ಆದ್ರೆ ಅದು ನಿಮಗೆ ಗೊತ್ತಿಲ್ಲ.
ಹ್ಮ್.
ಒಂದು ಗಿಡ, ಒಂದು ಕಾಯಿ ತಿನ್ನೋಕ್ಕೋಸ್ಕರ ಒಂದು ಮರನೇ ಹೊಡೆದಾಕುತ್ತೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.
ಹೌದಾ?
ಗೋಬಿ ಇಲ್ವೇ?
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಹಲಸಿನ ಐತೆ.
ಅಲ್ಲಿ ಮೇಲೆಲ್ಲ ಸುಮಾರವಲ್ಲಕ್ಕ ಹೈಟಲ್ಲಿ.
ಹ್ಞೂ, ಇನ್ನೂ ಜಾಸ್ತಿ ಬಿಡ್ತಿದ್ದೋ ಲಕ್ಷ್ಮಿ, ಈ ಸತಿನೇ ಕಮ್ಮಿ
ಏ ಇನ್ನ ಕಮ್ಮಿ ಇರೋದು
ಹ್ಮ್.
ಇರೋದು.
ಒಂದ್ 150-200 ಬರ್ತದೆ.
ಹ್ಞೂ, ಹಿಂಗೆ ಜಾಯಿಂಟ್ ಜಾಯಿಂಟಲ್ಲಿರೋದು ಯಾವಾಗಲೂ.
ಹ್ಮ್.
ಎಷ್ಟು ಹಣ್ಣು ಇರ್ತಿದ್ವು.
ಅಲ್ಲಿ ದಪ್ಪು ಕಣ ಅಲ್ಲಿ.
ಇನ್ನೂ ದಪ್ಪ ಒಂದು
ಗದ್ದೆ ಎಲ್ಲ ನೋಡಿದ್ದಾಯ್ತು ಫ್ರೆಂಡ್ಸ್. ಇವಾಗ ನಾವು ಹಲಸಿನ ತಿನ್ನಕ್ಕೆ ಅಂತ ಹೋಯ್ತಿದೀವಿ. ನಮ್ ದೊಡ್ಡಪ್ಪ ಹಲಸಿನ ಎತ್ಕೊ ಓಡೋಯ್ತೈತೆ.
ಲೇತ್ ಕಾಯಿ.
ನೋಡಿ ಫ್ರೆಂಡ್ಸ್, ಗದ್ದೆ ಎಲ್ಲ ನೋಡಿದ್ದಾಯ್ತು. ಇವಾಗ ಇನ್ನೇನು ಸಂಜೆ ಆಯ್ತು, ಹೋಗ್ತಾ ಇದೀವಿ ಮನೆಗೆ. ಈಗ ಒಂದೊಳ್ಳೆ ಟೀ ಕುಡ್ಕೊಂಡು ಆರಾಮಾಗಿರ್ತೀವಿ ಮನೇಲಿ.
ಸಿಕ್ಸ್ ಪ್ಯಾಕ್ ನಂತ ಬಂದದ?
ಸಿಕ್ಸ್ ಪ್ಯಾಕ್ ಇವನ್ ಥರ ತೋರ್ಸು, ಇಲ್ಲಿ ತೋರ್ಸು ನೂತು. ಅಪ್ಪಪ್ಪ ಲೆಕ್ಕ ಹಾಕ್ತೀನಿ ರೋ, ತೋರ್ಸು ತೋರ್ಸು, ಲೆಕ್ಕ ಹಾಕ್ತೀನಿ.
ಒಂಬತ್ತವೆ ಅನ್ಸುತ್ತೆ.
9
ಏ ಆರವೆ.
ಆರಿದವ?
ಹ್ಞೂ
ಆರಿದ್ರೆ ಕರೆಕ್ಟಾಗಿರ್ತದೆ.
ಕರೆಕ್ಟಾಗಿ ಆರೇ ಇರೋದು.
ಹಾಂ
ಇವು ಆರವಲ್ಲ.
ಒಂದು.
ಏ ಎರಡಿಸ್ಕೊಳ್ಳಿ ಅಕ್ಕ ಎಪ್ಪತ್ಲ.
ಅಯ್ಯೋ, ಓ ಲೆಕ್ಕ ಹಾಕ್ತಾಯಿದ್ದೀರಾ?
ಇರಪ್ಪ, ಏಡಪ್ಪ, ನಾಲ್ಕಪ್ಪ, ಇಲ್ಲಂತ ಕೆಳಗೊಂದು ಸ್ವಲ್ಪ ಬರ್ಬೇಕು.
ಕರೆಕ್ಟಾಗೈತಲ್ಲ ಜಿಮ್ಗೆ ಹೋಗ್ದೇನೆ ಸಿಕ್ಸ್ ಪ್ಯಾಕು ನೂತನ್ ಅವ್ರಿಗೆ. ಹೆಂಗೆ ನೂತನ್?
ನಾನು ಊಟ ತಿನ್ನೋದ್ ಬಿಟ್ಬಿಟ್ಟಾನ, ಅದಕ್ಕೆ ಸಿಕ್ಸ್ ಪ್ಯಾಕ್ ಬಂದಿದ್ದಾನೆ.
ಮಾಡ್ತಾರೆ.
ಊಟ ತಿನ್ನಲ್ವಾ ನೂತನ್?
ಇವನು ನೋಡಿ ಮೈಯೆಲ್ಲ ಪ್ಯಾಕೆ
ನಿನ್ ಸಿಕ್ಸ್ ಪ್ಯಾಕ್ ಇಷ್ಟು ಬಂದ ನಿನ್ಗೆ.
ಅಲ್ಲಿ ನೋಡಿ.
ಲೆಕ್ಕ ಹಾಕತ್ತಾನ ಅವನ್ಗವನೇ ತೋರಿಸಿ.
ಅಪ್ಪ
8 ಬರ್ತದೆ ಒಬ್ಬೊಬ್ರಿಗೆ.
8 ಫ್ಯಾಮಿಲಿ ಪ್ಯಾಕಾ?
10 ಹೇಳ್ತವೆ ಹೋಗೋ, 30 ಬರ್ತವೆ.
ಫ್ಯಾಮಿಲಿ ಪ್ಯಾಕ್ ಏನಪ್ಪ?
ನಾವು ಫ್ಯಾಮಿಲಿ ಪ್ಯಾಕ್ ಅಂತ ಕೇಳ್ತಾ
ನೀರಿದೆ.
ಹ್ಞೂ, ಹೊಡಿಬೋದಾ?
ಏ ಹಿಂದೆ ಬನ್ರಪ್ಪ, ಬೇಡ, ಅದ್ ಕುಡಿಬಾರ್ದು, ಬನ್ರೋ.
ಏ ಬೇಡ ಕಣ,
ಬೇಡ, ಮನೆಗೆ ಹೋಯ್ತೀವಲ್ಲ ಈಗ ಇನ್ನೇನು.
ಈಗ ಇನ್ನೇನು ಇಷ್ಟೇ ದೂರ ತಾನೆ.
ಗಾಡಿ ತಗೊಬರ್ಬೇಕಿತ್ತು.
ಏ ನೀವು ಹೋಗ್ತಾ ಇನ್ನೇ, ನೀವು ನಡ್ಕೊಂಡು ಹೋಗ್ತಾ ಇರಿ, ಬರ್ತೀವಿ.
ಹಾ, ಬಂದಲ್ಲ.
ಹುಷಾರು ರೋಡಲ್ಲ ಆಮೇಲೆ.
ನೋಡಿ ಇವರು ದೇವಮ್ಮ ಅಂತ,
ನಮ್ಮೂರಿನ ಬ್ಯೂಟಿ ಕ್ವೀನ್.
ನಮ್ಮೂರಿನ ಬ್ಯೂಟಿ ಕ್ಯೂರು, ನಮ್ಮ ಅಮ್ಮನ ಫ್ರೆಂಡು.
ಹಾಂ ಹಾಂ
ವಯಸ್ಸಲ್ಲಿದ್ದಾಗ ಏನು ನೋಡ್ಬೇಕಾಯ್ತು ಅವ್ರದ್ದು ಹೇರ್ ಸ್ಟೈಲು, ಅವ್ರು ಹಾಕ್ತಿದ್ದು ಪೇಂಟು, ಅವರು ಈ ಊರನ್ನೇ ಆಳ್ದವ್ರು ಇವರು.
ಊರ್ನೇ ಆಳಬಿಟ್ಟವ್ರೆ. ಎಂತಾಗ ಆಡಿಲ್ವಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆಯಲ್ಲ ತಾಯಿ ಸಮಾನ.
ಹಾಂ, ಇವಾಗ ವಯಸ್ಸಾದ್ಮೇಲೆ ಮೂಲೆಯಲ್ಲಿ ಕೂತ್ಕೊಂಡವ್ರೆ
ಎಲ್ಲ ಓಡಾಡ್ತೀನಲ್ಲ.
ಅದು ಐಬ್ರೋ ಪೆನ್ಸಿಲ್ ಇಲ್ಲದೆ ಹೋಯ್ತಿರ್ಲಿಲ್ಲ ನಾನು ನೋಡ್ತಂಗೆ.
ನೋಡಿ ಇವಾಗಲೇ ಹೆಂಗೆ ಅಂತ. ಇವಾಗ ಒಂದು ವಿಡಿಯೋ ಮಾಡ್ತೀನಿ ಅಂದರೆ ಬೆಳಗ್ಗೆ ಜೀನ್ಸು ಟೀ ಶರ್ಟ್ ಹಾಕ ಬರ್ತೀನಿ, ಆಮ್ಯಾಗ ತೆಗೀರಿ ಅಂತ
ಓ
ಹ್ಞೂ, ಸ್ನಾನ ಮಾಡ್ಕೊಂಡ್ ಬರ್ತೀನಿ, ತೆಗೀರ್ಲೆ.
ಹೇಳಿದ್ರು.
ಅಯ್ಯೋ, ನಮ್ಮ ಕರಿ ಫಿಗರ್, ನಮ್ಮ ಕರಿ ಫಿಗರ್ ಹೆಂಗಾಗಿದೆ ನೋಡಿ.
ನೋಡಿ
ಪಾಪ ಒಂದು ದಿನಕ್ಕೆ ಕೆಲಸ ಮಾಡಿ ಹಿಂಗಾಗಿದೆ.
ಸ್ನಾನ ಮಾಡಿಲ್ಲ, ಇವಾಗ ಹೋಗಿ ಕ್ಲೀನಾಗಿ ಸ್ನಾನ ಮಾಡಿದ್ರೆ ಫುಲ್ ಕಲರ್.
ಆದ್ರೂ ಅಮೂಲ್ ಬೇಬಿ ಇದು ನೋಡಿ, ಅಮೂಲ್ ಬೇಬಿ ಕೆನ್ನೆಗಳನ್ನ ಒರಿಜಿನಲ್ ಕಲರು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ವಿ. ಮನೆಗೆ ಹೋಗೋಷ್ಟ್ರಲ್ಲಿ ಇಲ್ಲೇ ಎಂಡ್ ಮಾಡೋಣ ಅನ್ಕೊಂಡಿದ್ವಿ. ಮನೇಲಿ ಅಷ್ಟು ಬೆಳಕು ಚೆನ್ನಾಗಿ ಬರಲ್ಲ ಲೈಟ್ಗಳಿಂದ. ಸೊ ನಿಮಗೆಲ್ಲ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಕೊಡೋದು ಮರಿಬೇಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Lots of love. Bye bye.